ನಮಸ್ಕಾರ, ನನ್ನ ತಾಯ್ತನ ನನ್ನ ಹಕ್ಕು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಂಗವಾಗಿ ಈ ದಿನ ತಾಯ್ತನದ ಮಹತ್ವವನ್ನು ಸಾರುವ ಪ್ರೋಗ್ರಾಮ್ ಆಗಿರುತ್ತೆ. ಹಾಗೆ ಎಲ್ಲ ಮಹಿಳೆಯರಿಗೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ತಾಯ್ತನ ಅನ್ನೋದು ಎಷ್ಟು ಮುಖ್ಯವಾಗತ್ತೆ, ಒಬ್ಬ ಹೆಣ್ಣು ತಾಯಿ ಅಂತ ಕರೆಸ್ಕೊಳ್ಳೋದೇ ಈ ತಾಯ್ತನದಿಂದ. ಹಲವು ಪ್ರಾಬ್ಲಮ್ಸ್ಗಳನ್ನು ಮಹಿಳೆಯರು ಫೇಸ್ ಮಾಡ್ತಾ ಇದ್ದಾರೆ. ಹಾಗಾದರೆ ಆ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋದು ಹೇಗೆ, ಜೊತೆಗೆ ತಾಯ್ತನದ ಮಹತ್ವವನ್ನು ಅರಿವಿಲ್ದಿರೋರಿಗೆ ಈ ಕಾರ್ಯಕ್ರಮದ ಮುಖಾಂತರ ಇವತ್ತು ತಿಳಿಸ್ಕೊಡ್ತಾ ಹೋಗ್ತಾರೆ. ಅದಕ್ಕೆ ನಮ್ಮ ಜೊತೆ GarbhaGudi IVF ಸೆಂಟರ್ನ ವತಿಯಿಂದ ಡಾಕ್ಟರ್ಸ್ ಇದ್ದಾರೆ. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಮೊದಲಿಗೆ ಡಾಕ್ಟರ್ ಆಶಾ ಎಸ್ ವಿಜಯ್ ಅವರು ಸಂಸ್ಥಾಪಕರು ಮತ್ತು ವೈದ್ಯಕೀಯ ನಿರ್ದೇಶಕರು, GarbhaGudi IVF ಕೇಂದ್ರ, ಡೀನ್ ಮತ್ತು ವೈದ್ಯಕೀಯ ನಿರ್ದೇಶಕರು, GGIRHR ಇಂದ. ಡಾಕ್ಟರ್, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ. ತಮಗೂ ಕೂಡ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ನಮಸ್ತೆ. Thank you so much.
ಹಾಗೆ ಡಾಕ್ಟರ್ ಅಪರ್ಣಾ ಎನ್ ಅವರು fertility ಸ್ಪೆಷಲಿಸ್ಟ್, ಅವರು ಕೂಡ ನಮ್ಮ ಜೊತೆ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಡಾಕ್ಟರ್, ತಮಗೂ ಕೂಡ ಕಾರ್ಯಕ್ರಮ ಮಹಿಳಾ ದಿನಾಚರಣೆಯ ಶುಭಾಶಯಗಳು ತಮಗೂ ಕೂಡ.
Okay, thank you.
ಹಾಗೆ ಡಾಕ್ಟರ್ ಅನಿತಾ ಮನೋಜ್ ಅವರು fertility ಸ್ಪೆಷಲಿಸ್ಟ್ ಇವತ್ತಿನ ಕಾರ್ಯಕ್ರಮದಲ್ಲಿದ್ದಾರೆ. ಡಾಕ್ಟರ್, ತಮಗೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮೊದಲಿಗೆ ಡಾಕ್ಟರ್, ಈಗ ನನ್ನ ತಾಯ್ತನ ನನ್ನ ಹಕ್ಕು, ಮಹಿಳೆಯರಿಗೆ ತಾಯ್ತನ ಅನ್ನೋದು ಬಹಳ ಇಂಪಾರ್ಟೆಂಟು. ಬಟ್ ಈ ದಿನ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಆಗಿರೋದ್ರಿಂದ ಅದರ ಮಹತ್ವ ಎಷ್ಟಾಗಿರುತ್ತೆ ಅಂತ ಹೇಳೋದಾದ್ರೆ ಡಾಕ್ಟರ್?
ಆ್ಯಕ್ಚುಲಿ ಎಲ್ಲರಿಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇದು ತುಂಬ ಸಮಂಜಸವಾಗಿ ಇದನ್ನೆರಡನ್ನು ಕಂಬೈನ್ ಮಾಡಿದೆ. ವಿಮೆನ್ಸ್ ಡೇ ಸೆಲೆಬ್ರೇಷನ್ಸ್ ಜೊತೆಗೆ ನನ್ನ ತಾಯ್ತನ ನನ್ನ ಹಕ್ಕು ಅನ್ನೋದು ಗರ್ಭಗುಡಿ ಥೀಮು ಎರಡು ತುಂಬ ಚೆನ್ನಾಗಿ ಸಿಂಕ್ ಆಗಿದೆ. I really like the theme. Internationally theme ಬಂದ್ಬಿಟ್ಟು ಆಕ್ಸಿಲರೇಟ್ the action ಅಂತ. ಸೊ ಈ ವರ್ಷಕ್ಕೆ ತೊಗೊಂಡಿರೋದವರು ಜೆಂಡರ್ ಬಯಾಸ್ ಬಗ್ಗೆ, ಗಂಡು ಹೆಣ್ಣು ಅಂತ ನಾವೇನು ಒಂದು ಬಯಾಸ್ ಇರುತ್ತಲ್ಲ, ಅದನ್ನು ಹೇಗೆ ಹೋಗಲಾಡಿಸ್ಬೇಕು ಅಂದ್ಬಿಟ್ಟು ಆ್ಯಕ್ಷನ್ಸ್ನ ನಾವೇನೇನು ತೊಗೋಬೇಕು, ಅದನ್ನು ಬೇಗ ಬೇಗ ಮಾಡಬೇಕು ಈ ವರ್ಷ ಅಂದ್ಬಿಟ್ಟು ಆಕ್ಸಿಲರೇಟ್ the action ಅಂತ ಮಾಡಿದೆ.
ಆಕ್ಸೆಸ್.
ಸೊ ಈ ಕ್ವೆಶ್ಚನ್ಗೆ ಆ್ಯಕ್ಚುಲಿ ನನ್ನ ತಾಯ್ತನ ನನ್ನ ಹಕ್ಕು ಅನ್ನೋದು ತುಂಬ ಲೇಡೀಸ್ ಕೈಯಲ್ಲಿ ಈ ಡಿಸಿಷನ್ ಇರಲ್ಲ. ನಾನು ನೋಡಿರೋದು 25 ಇಯರ್ಸಲ್ಲಿ ಹಸ್ಬೆಂಡ್ ಯಾರೋ ಡಿಸೈಡ್ ಮಾಡ್ತಾರೆ, ಅಥವಾ ಅತ್ತೆ ಮಾವ ಯಾರೋ ಡಿಸೈಡ್ ಮಾಡ್ತಾರೆ, ಅಥವಾ ಅಪ್ಪ ಅಮ್ಮನ ಫೈನಾನ್ಷಿಯಲ್ ಕಂಡೀಷನ್ ನೋಡಿಕೊಂಡು ಅವ್ರ ಮದರ್ಹುಡ್ಗೆ ಬರ್ತಾರೆ.
ಹೌದು.
ಅವ್ರದ್ದು ತಾಯ್ತನನ ಡಿಸೈಡ್ ಮಾಡೋದು ಅವರೇ ಮಾಡೋದು ತುಂಬ ಕಮ್ಮಿ. ಸೊ ಫಾರ್ ಎಕ್ಸಾಂಪಲ್, ಯಾವುದೋ ಒಂದು ಕಪಲ್ ನನ್ನ ಹತ್ರ ಬರ್ತಾರೆ. ನೆನ್ನೆ ಒಬ್ಬರು ನೋಡಿದೆ, 15 ಇಯರ್ಸ್ ಮ್ಯಾರಿಡ್ ಲೈಫ್ ಆಗಿದೆ.
ಸೊ ಲೇಡಿ ಮಾತ್ರ ಬಂದಿದ್ದಾರೆ, ಹಸ್ಬೆಂಡ್ ಬರೋಕ್ಕೆ ನಿರಾಕರಿಸಿದ್ದಾರೆ. ಅವ್ರಿಗೆ ಖಂಡಿತ ಬೇಕಾಗಿರೋದು IVF ಚಿಕಿತ್ಸೆ ಒಂದೇ. ಸೊ ನೀವು ಈ ಡಿಸಿಷನ್ ತೊಗೊಳ್ಳಿಮ್ಮ ಅಂದರೆ, ಇಲ್ಲ ನಾನು ಮನೆಗೆ ಹೋಗಬೇಕು, ನಮ್ಮ ಅತ್ತೆ ಮಾವನ ಹತ್ರ ಕೂತ್ಕೊಂಡು ಮಾತಾಡಬೇಕು, ನಮ್ಮ ಹಸ್ಬೆಂಡ್ ಹತ್ರ ಮಾತಾಡಬೇಕು, ಆಗಲೇ ನಾನು ಡಿಸಿಷನ್ ತೊಗೊಳ್ಳೋದು ಅಂತ ಹೇಳ್ತಾರೆ.
ತೊಗೊಳಕ್ಕಾಗೋದು.
ಸುಮಾರು ಜನ ನಮ್ಮ ಹತ್ರ ಬರ್ತಾರೆ, ಆ ಡಿಸಿಷನ್ ತೊಗೊಳ್ದೆ ಮನೆಗೆ ಹೊಟ್ಟೋಗ್ತಾರೆ, 2-3 ಇಯರ್ಸ್ ಆದಮೇಲೆ ವಾಪಸ್ ಬರ್ತಾರೆ.
ಓಕೆ.
ಸೊ ಅವಾಗ ಕೇಳಿದಾಗ ಅವ್ರು ಹೇಳ್ತಾರೆ, ಈ ಡಿಸಿಷನ್ ನನ್ನ ಕೈಯಲ್ಲಿ ಇಲ್ಲ ಅಂತ. ಸೊ ಈ ನನ್ನ ತಾಯ್ತನ ನನ್ನ ಹಕ್ಕು ಅನ್ನೋದು ಒಂದು ಸ್ಟ್ರಾಂಗ್ ಮೆಸೇಜ್ ಏನು ಕೊಡಬೇಕು ಅಂತಂದರೆ, ಯಾವುದೇ ಲೇಡಿಗೆ ಅವ್ರು ಎಷ್ಟೇ ಕೆರಿಯರಲ್ಲಿ ಮುಂದುವರೆದಿರಲಿ, ಅವ್ರು ಎಷ್ಟೇ ಬಿಲ್ಡಿಂಗ್ಸ್ ಕಟ್ಟಲಿ, ಬಂಗ್ಲೋಲಿರಲಿ, ಕಾರಲ್ಲಿರಲಿ, ಬಟ್ ಈ ಸಂಪೂರ್ಣತೆ ಅಂತ ಹೊಂದೋದು ಒಂದು ಪಾಪು ಆದಾಗ್ಲೇ. ಸೊ ಆ ಮದರ್ಹುಡ್ ಅನ್ನೋದು ಅನುಭವಿಸ್ದಾಗ್ಲೇ ಅವ್ರಿಗೆ ಒಂದು ಕಂಪ್ಲೀಟ್ನೆಸ್ ಅಂತ ಬರೋದು.
ಅದು ನಿಜ.
ಆ ಡಿಸಿಷನ್ ಆ ಲೇಡಿನೇ ತೊಗೊಳೋದ್ರಿಂದ ಖಂಡಿತ ಹಸ್ಬೆಂಡ್ ಜೊತೆ ಸಮಾಲೋಚನೆ ಮಾಡಬೇಕು, ನಾನು ಮಾಡಬೇಡಿ ಅಂತ ಹೇಳ್ತಿಲ್ಲ, ಬಟ್ ಇಬ್ಬರೂ ಸೇರಿ ಒಂದು ಫಾರ್ಮಲ್ ಒಂದು ಚೆನ್ನಾಗಿ ಒಂದು ಡಿಸಿಷನ್ ತೊಗೊಂಡ್ರೆ ಬೇಗ ಅವ್ರ ಫ್ಯಾಮ್ಲಿ ಕಂಪ್ಲೀಟ್ ಆಗುತ್ತೆ, ಒಂದು ನಗು ಬೇಗ ಅವ್ರ ಫ್ಯಾಮ್ಲೀಲಿ ಬರುತ್ತೆ ಅಂತ. ಆ ಹಾಡೇ ನಾವು ನೋಡಿದ್ದೀವಲ್ಲ ಮೇಡಮ್, ಇದು ಮಗುವೊಂದು ಬೇಕು ಹೆಣ್ಣಿಗೆ, ಹೂವೊಂದು ಬೇಕು ಬಳ್ಳಿಗೆ, ಪಾವನಗಂಗಾ ಮೂವಿದು ಅದೆಷ್ಟು ಸಮಂಜಸವಾಗಿದೆ.
ಬಳ್ಳಿಗೆ, ಹೌದು.
ಸೊ ಅದು ಇದು ಇಂಟರ್ನ್ಯಾಷನಲ್ ವಿಮೆನ್ಸ್ ಡೇಗೆ ಒಂದು ಸ್ಟ್ರಾಂಗ್ ಮೆಸೇಜ್.
ಇನ್ನು ಡಾಕ್ಟರ್ ಅಪರ್ಣ ಅವರೇ, ಈಗ ಎಷ್ಟೋ ಜನ ನಿರ್ಲಕ್ಷ್ಯ ಮಾಡ್ತಾರೆ, ಇಗ್ನಾರೆನ್ಸ್ ಇರುತ್ತೆ, ಮಗು ಮಾಡ್ಕೋಬೇಕು, ಇಲ್ಲ ಇನ್ನೊಂದು 2 ವರ್ಷ ನಮಗೆ ಟೈಮ್ ಕೊಡೋಣ, ಮುಂದೂಡೋಣ, ಈ ರೀತಿ ಇರುತ್ತೆ. ಆ್ಯಂಡ್ ಹಲವು ದಂಪತಿಗಳು ಒಬ್ಬರು ಬೇಡವೇ ಬೇಡ ಈಗ ಸದ್ಯಕ್ಕೆ ಮಗು ಅಂತ ಇಬ್ಬರು ಕೂಡ ರೆಡಿ ಇರೋದಿಲ್ಲ. ಈ ಥರ ಸಂದರ್ಭದಲ್ಲಿ ತಾಯ್ತನ ಅನ್ನೋದ್ರ ಮೇಲೆ ಯಾವ ರೀತಿಯ ಅಫೆಕ್ಟ್ ಆಗ್ತಾ ಹೋಗುತ್ತೆ ಅಂತ ಡಾಕ್ಟರ್?
ಎಸ್, ಇದು ಕೂಡ ಒಂದು ವೆರಿ ಇಂಪಾರ್ಟೆಂಟ್ ಕ್ವೆಶ್ಚನ್ ಆಗತ್ತೆ ನಮಗೆ. ಇಗ್ನೋರೆನ್ಸ್ ಅಥವಾ ನಿರ್ಲಕ್ಷ್ಯ ಎಷ್ಟು ಕಾಮನ್ ಆಗಿ ನಾವು ನೋಡ್ತೀವಿ ಅಂತಂದರೆ, ಡೇ ಟು ಡೇ ನಮ್ಮ ಪ್ರಾಕ್ಟೀಸಲ್ಲಿರ್ಬೋದು ಅಂತಂದರೆ, ಈಗ ಒಬ್ಬರು ರೀಸೆಂಟಾಗಿ ದಂಪತಿಗಳು ಬಂದಿದ್ದು ಹೇಗಿತ್ತಂತಂದರೆ, ಅವ್ರ ತಾಯಿಗೆ 10 ವರ್ಷ ಆದಮೇಲೆ ಮಗು ಆಗಿದ್ದಿದ್ದು. ಸೊ ಈ ದಂಪತಿಗಳು ಏನು ಅಂದ್ಕೊಂಡ್ರು ಅಂತಂದರೆ, ನನಗೂ ಒಂದು 10 ವರ್ಷ ಆದಮೇಲೆ ಮಗು ಆಗುತ್ತೆ, ಸೊ ನಾನು 10 ವರ್ಷ ಕಾಯ್ಬೋದು ಅಂತ. ಆದರೆ ಆ ತಾಯಿಗೆ ಮದುವೆ ಆದಾಗ ಅವ್ರ ವಯಸ್ಸು 13-14 ವಯಸ್ಸಿತ್ತು. ಸೊ ಅವರು 10 ವರ್ಷ ಆದಮೇಲೆ ಮಗು ಆದಾಗ ಏನಂತ ಡಿಫ್ರೆನ್ಸ್ ಆಗಲಿಲ್ಲ.
ವಯಸ್ಸು 23 ಇಯರ್ಸ್.
ಆದರೆ when she was married ಅವ್ರಿಗಾಗಲೇ 29-30 ವಯಸ್ಸು.
ಓಕೆ.
ಸೊ ಅವ್ರು ಹೋಗಲಿ, ನನಗೂ 10 ವರ್ಷ ಆದಮೇಲೆ ಮಗು ಆಗಲಿ ಅಂತ ಕಾಯ್ತಾ ಇದ್ದಾಗ ಈಗ already she is 40 years. So this is one ignorance ಅಥವಾ ನಿರ್ಲಕ್ಷ್ಯ ಅಂತ ನಾವು ನೋಡೋದು ಕಾಮನ್ ಆಗಿ. ಇನ್ನೊಂದು ಕಾಮನ್ ಆಗಿ ಏನಂತಂದರೆ, ರಿಕರೆಂಟ್ ಗರ್ಭಪಾತಗಳಾಗ್ತಾನೆ ಇರುತ್ತೆ, ಆಗಲಿ ಬಿಡು ಅಂತ ಎಷ್ಟು ಸತಿ ನೆಗ್ಲೆಕ್ಟ್ ಮಾಡ್ತಾನೆ ಇರ್ತಾರೆ. ಒಬ್ಬರು 5 ಸತಿ ಅಬಾರ್ಷನ್ ಆದಮೇಲೆ ಬಂದರು. ಯಾಕೆ ಎಷ್ಟು ಸತಿ ಅಬಾರ್ಷನ್ ಆದಮೇಲೆ ಈಗ ಬರ್ತಿದ್ದೀರಾ ಅಂದರೆ, ನನ್ನ ಅಕ್ಕಂಗೆ ಇದೇ ಥರ ಪದೇ ಪದೇ ಅಬಾರ್ಷನ್ ಆಗ್ತಾ ಇತ್ತು, ಸೊ ನಾವು ಅಂದ್ಕೊಂಡ್ವಿ ಮನೇಲಿ ನಮ್ಗೆ ಈ ಥರ ಆಗ್ತಾ ಇದೆ, ಸೊ ಅದು ಫ್ಯಾಮಿಲಿ ಹಿಸ್ಟ್ರಿಯಲ್ಲಿದೆ, ಸೊ ನಾನು ತೋರಿಸ್ಕೊಳ್ಳಿಲ್ಲ ಅಂದರೂ ಪರವಾಗಿಲ್ಲ, ಆಮೇಲೆ ಅವ್ರಿಗೆ ಹೆಲ್ದಿ ಮಗು ಇದೆ ಈಗ, ಸೊ ನನಗೂ ಅದೇ ರೀತಿ ಆಗುತ್ತೆ ಅಂತ.
ಅದು ಹಾಂ, ಪರವಾಗಿಲ್ಲ.
ಬಟ್ ಆಲ್ರೆಡಿ ಅವ್ರಿಗೀಗ 36-37 ವಯಸ್ಸು ಅವ್ರದ್ದು. ಈಗ ನಾವು ಪರೀಕ್ಷೆ ಮಾಡಿ ನೋಡಿದ್ರೆ ಮೊಟ್ಟೆ ಬರೋ ಅಂಶ ತುಂಬ ಕಡಿಮೆ ಆಗಿದೆ. ಸೊ ಜೆನೆಟಿಕ್ ಫ್ಯಾಕ್ಟರ್ಸ್ ಇರ್ಬೋದಾ ಇದಕ್ಕೇನಾದರೂ ಅಂತ ನೋಡಿದ್ರೆ ಇಬ್ಬರಲ್ಲೂ ಕಾಮನ್ ಆಗಿರುವಂಥ ಜೆನೆಟಿಕ್ ಮ್ಯೂಟೇಷನ್ಸ್ ಇದೆ.
ಓಕೆ.
ಸೊ ಈ ಥರದ್ದು ಎಷ್ಟೊಂದು ನಿರ್ಲಕ್ಷ್ಯಗಳನ್ನ ನಾವು ನೋಡ್ತಾ ಬರ್ತೀವಿ. ಸೊ ಇನ್ನೊಂದು ಬ್ಯೂಟಿಫುಲ್ ಸ್ಟೋರಿ ಹೇಳಬೇಕಂತಂದರೆ, ರೀಸೆಂಟಾಗಿ ಒಂದು ಕಪಲ್ ಬಂದಿದ್ದು, ಮದುವೆ ಆಗಿ ಅವ್ರಿಗೆ 11 ತಿಂಗಳಷ್ಟೇ ಆಗ್ತಿರೋದು. ಸೊ ಪ್ರಯತ್ನ ಮಾಡಿ 6 ತಿಂಗಳಾಗ್ತಾ ಇರೋದು. ಆದರೆ ಅವ್ರು ನಮ್ಮದು ಒಂದು ಇದೇ ಥರ ಅವೇರ್ನೆಸ್ ಪ್ರೋಗ್ರಾಮ್ನ ನೋಡಿ 38-39 years ಆಗ್ತಿದೆ. ಸೊ ನೀವು ಪ್ರೋಗ್ರಾಮಲ್ಲಿ ಹೇಳಿದ್ರಿ 6 ತಿಂಗಳು ಟ್ರೈ ಮಾಡಿ, ಆಗ್ತಿಲ್ಲ ಅಂತಂದರೆ ಬನ್ನಿ ತಕ್ಷಣ ಅಂತ. ಸೊ ನಾವು ಟ್ರೈ ಮಾಡಿದ್ವಿ, ಆಗಲಿಲ್ಲ, ಸೊ ಬಂದಿದ್ದೀವಿ.
Oh, that's the correct way. ಹಾಂ.
ಸೊ ಈ ಥರದ ಪ್ರೋಗ್ರಾಮ್ಸಿಂದ ಅವೇರ್ನೆಸ್ ಹೆಚ್ಚಾಗ್ತಿರೋದು ಒಂದು ನೋಡ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಹೆಚ್ಚಾಗಿ ಪರಿವರ್ತನೆಗಳಾಗಬೇಕಾಗತ್ತೆ.
Yes doctor, as you said doctor Anita ಅವರೇ, ಈಗ ನಂಬಿಕೆಗಳಿರಬೇಕು ಕರೆಕ್ಟ್, ಬಟ್ ಮೂಢನಂಬಿಕೆಗಳೇ ಹೆಚ್ಚಾಗಿದೆ ಈಗ. ಟ್ರುತ್ನ ನಂಬೋದಕ್ಕಿಂತ ಜನ ಮಿತ್ ಕಡೆನೇ ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾರೆ.
ಜಾಸ್ತಿ ನಂಬ್ತಾರೆ. ಹೌದು.
ಸೊ ಇದು ತಾಯ್ತನ, ಒಬ್ಬ ಹೆಣ್ಣು ತಾಯಿ ಆಗಲಿಕ್ಕೆ ಯಾವ ರೀತಿ ಪರಿಣಾಮ ಬೀರುತ್ತೆ, ಅಡ್ಡವಾಗಿ ನಿಲ್ಲುತ್ತೆ ಅಂತ ಡಾಕ್ಟರ್?
ಇತ್ತೀಚೆಗೆ ಒಂದು ದಂಪತಿಗಳು ಸೆಂಟರಿಗೆ ಬಂದಿದ್ದರು. ಅವರು ಬಂದು ಲೈಕ್ ಪೆರಿಫೆರಿಯಿಂದ ಬರ್ತಾ ಇರೋರು, ಹಳ್ಳಿಯಿಂದ ಬರ್ತಾ ಇರೋರು. ಮದುವೆಯಾಗಿ ಆಲ್ಮೋಸ್ಟ್ 22 ವರ್ಷ, ಅವರಿಗೆ 40 ವರ್ಷ, ಅಂದರೆ ವೈಫಿಗೆ 40 ವರ್ಷ, ಇವ್ರಿಗೆ ಆಲ್ಮೋಸ್ಟ್ 45-47 ವರ್ಷ ಆಗಿದೆ.
ಹ್ಮ್
ಅವರನ್ನು ಕೇಳಿದಾಗ ಅವ್ರ ಟ್ರೀಟ್ಮೆಂಟ್ ಹಿಸ್ಟ್ರಿ ಅಂತ ನೋಡಿದಾಗ ಏನು ಪ್ರಾಪರಾಗಿ ಏನೂ ಟ್ರೀಟ್ಮೆಂಟ್ ತೊಗೊಂಡೇ ಇಲ್ಲ. ಓವುಲೇಷನ್ ಇಂಡಕ್ಷನ್ ಆಗಲಿ, IUI ಆಗಲಿ, IVF ಆಗಲಿ ಎಂಥದ್ದು ತೊಗೊಂಡಿಲ್ಲ. ಇನ್ವೆಸ್ಟಿಗೇಷನ್ಸ್ ನೋಡಿದ್ರೂ ಥರೋ ಆಗಿ ಪ್ರಾಪರಾಗಿ ಎವ್ಯಾಲ್ಯೂಯೇಷನ್ನೇ ಮಾಡಿಲ್ಲ. ಸೊ ಏನು ರೀಸನ್ಸ್ ಅಂದಾಗ ಸೇಮ್ ಡಾಕ್ಟರ್ ಅಪರ್ಣ ಅವ್ರು ಹೇಳ್ದಂಗೆ ಹಿರಿಯರ ಮಾತು, ಅಕ್ಕಪಕ್ಕದವ್ರ ಮಾತು, ಅಂದರೆ ನನಗೆ ಅಂದರೆ ಅವರ ಅಮ್ಮಂದಿರಾಗಿರ್ಬೋದು, ಅತ್ತೆಯಂದಿರಾಗಿರ್ಬೋದು, ನನಗೆ ಮದುವೆ ಆಗಿ 5 ವರ್ಷ ಆದಮೇಲೆ ಆಗಿದೆ ಮಗು. ನಾವು ಈ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿದ್ಮೇಲೆ, ಇಲ್ಲ ಈ ಹೋಮ ಮಾಡಿದ್ಮೇಲೆ ಆಯಿತು. ಸೊ ಈ ಥರ ನಂಬಿಕೆಗಳಿಂದ ಕಾಲ ಕಳೆದ್ಬಿಟ್ರು. ಆ್ಯಕ್ಚುಲಿ ನಾನು ಯಾರ ನಂಬಿಕೆಗಳನ್ನು ಇದು ಮಾಡ್ತಿಲ್ಲ, ಹಾಸ್ಯ ಮಾಡ್ತಿಲ್ಲ. ನಂಬಿಕೆ ಇರಲಿ, ನಮಗೂ ಇರುತ್ತೆ. ಸೊ ನೀವು ದೇವರನ್ನೂ ಪೂಜೆ ಮಾಡಿ, ಹಿರಿಯರ ಹೇಳೋ ಮಾತುಗಳನ್ನು ಖಂಡಿಸಬೇಡಿ, ಅವ್ರು ಹೇಳೋದನ್ನು ಫಾಲೋ ಮಾಡಿ. ಅದೇ ಥರ ಸೇಮ್ ಟೈಮ್ ಪ್ಯಾರ್ಲಲ್ ಆಗಿ ಒಂದು fertility ಸ್ಪೆಷಲಿಸ್ಟ್ನ ವಿಸಿಟ್ ಮಾಡಿ, ಅವ್ರು ಹೇಳೋ ಮಾತನ್ನು ಕೇಳಿ, ಟೆಸ್ಟ್ಗಳನ್ನು ಮಾಡಿ.
ಕೇಳಿ.
ಅದಲ್ಲದೆ ಇನ್ನೂ ತುಂಬ ಹಲವಾರು ಮಿತ್ಗಳಿದೆ. ಅಂದರೆ IVF ಸೆಂಟರ್ಗೆ ಹೋದರೆ IVF ಹೇಳ್ತಾರೆ, ಇಲ್ಲ ನಮ್ಮದೇ ಮಕ್ಕಳಲ್ಲ ಬೇರೆ ಏನೋ ಮಕ್ಕಳು, ಇಲ್ಲ IVF ಮುಖಾಂತರ ಹುಟ್ಟೋ ಮಕ್ಕಳಿಗೆ ಹಲವಾರು ಸಮಸ್ಯೆಗಳು, ಅವರು ಸಾಧಾರಣವಾಗಿರಲ್ಲ, ಅಂಥದ್ದೇನೂ ಇಲ್ಲ.
ಸಮಸ್ಯೆ ಇರತ್ತೆ.
ಹೇಗೆ ನಮ್ಮ ಮಗು ಆಗತ್ತೋ ಹೊಟ್ಟೆಯಲ್ಲಿ ನ್ಯಾಚುರಲಾಗಿ ಬೆಳೆಯೋ ಥರನೇ ಇದು ಕೃತ್ರಿಮವಾಗಿ ಹೊರಗಡೆ ಅಂಡಾಣು ಮತ್ತು ವೀರ್ಯಾಣುನ ಬೇರ್ಪಡಿಸಿ ಭ್ರೂಣನ ಗರ್ಭಕೋಶದಲ್ಲಿ ಹಾಕ್ತೀವಿ ಅಷ್ಟೇ. ಇದರಲ್ಲಿ ಬೇರೆ ಏನೋ ಬರೋದೋ ಇಲ್ಲ ಇದರಿಂದ ಹೆಚ್ಚಾಗೋದೋ ಸಮಸ್ಯೆಗಳು ಇಂಥದ್ದೇನೂ ಇರಲ್ಲ. ಈ ನಂಬಿಕೆಗಳಿಂದ ಹೊರಗೆ ಬಂದು ಟೈಮ್ ವೇಸ್ಟ್ ಮಾಡದೆ, ಆಶಾ ಮ್ಯಾಮ್ ಹೇಳ್ದಂಗೆ ಕಾಲನ ಕಳೆಯದೆ ಇಮಿಡಿಯೇಟಾಗಿ ಟ್ರೀಟ್ಮೆಂಟ್ ಹೋಗೋದು ಒಳ್ಳೇದು.
ಇನ್ನೂ ಒಂದು ತುಂಬ ಕಾಮನ್ ಆಗಿ ಮೂಢನಂಬಿಕೆ ನಾವು ನೋಡೋದು ಅಂತಂದರೆ, ಈ ಮಗು ಆಗ್ತಿಲ್ಲ ಅಂತಂದರೆ ಹೆಣ್ಮಕ್ಳನ್ನ ದೂಷಣೆ ಮಾಡೋದೇ ಜಾಸ್ತಿ.
ಹೌದು, ಎಕ್ಸಾಕ್ಟ್ಲಿ.
ಓಕೆ, ಇವಳಲ್ಲಿ ಏನೋ ಸಮಸ್ಯೆ ಇದೆ, ಹಾಗಾಗಿ ಮಗು ಆಗ್ತಾ ಇಲ್ಲ.
ಆಗ್ತಿಲ್ಲ.
ಎಷ್ಟೊಂದು ಸತಿ ನಮ್ಮ ಕ್ಲಿನಿಕ್ಸ್ಗೆ ಹಸ್ಬೆಂಡ್ಸ್ ಬರೋದೇ ಇಲ್ಲ ಟೆಸ್ಟಿಂಗಿಗೆ. 10 ವರ್ಷ, 15 ವರ್ಷ, ಮೇಡಮ್ ಹೇಳ್ದಂಗೆ 20 ವರ್ಷದ ಮೇಲೆ ಆಗೋಗಿರುತ್ತೆ, ಒಂದು ವೀರ್ಯಾಣು ಪರೀಕ್ಷೆ ಕೂಡ ಆಗಿರೋದಿಲ್ಲ.
ಹ್ಮ್
So it was a very ತುಂಬ ಫ್ರೆಶ್ ಆಗಿ ನೋಡಿದ ಕೇಸು ಕೂಡ 10 ವರ್ಷ ಆಗಿದೆ ಮದುವೆ ಆಗಿ, ಒಂದು ವೀರ್ಯಾಣು ಪರೀಕ್ಷೆ ಆಗಿಲ್ಲ. ಸೊ ಬರೀ ಹೆಣ್ಮಗಳು ಮಾತ್ರ ಹೋಗಿ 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 10 ವರ್ಷದಿಂದ ಟ್ರೀಟ್ಮೆಂಟ್ ತಗೋತಾ ಇದ್ದಾರೆ. ಸೊ ಅದ್ರಲ್ಲಿ ಅರ್ಥನೇ ಇಲ್ಲ. ಸೊ ಯಜಮಾನ್ರದ್ದು ಪರೀಕ್ಷೆ ನಾವು ಫಸ್ಟ್ ವಿಸಿಟ್ ಬಂದಿದ ತಕ್ಷಣ ಫಸ್ಟ್ ಅವ್ರದ್ದೊಂದು ಪರೀಕ್ಷೆ ಮಾಡಿ ಅಂತ ಮಾಡಿಸಿದರೆ ಏಜೋಸ್ಪರ್ಮಿಯಾ ಅಂತಂದರೆ nil count.
ಅವರಲ್ಲೇ
So that was the main ಕಾರಣ ನಮಗೆ. ಇನ್ನೊಂದು ದಂಪತಿಗಳದ್ದು ಹಿಸ್ಟ್ರಿ ಹೇಳ್ಬೇಕಂದ್ರೆ ಹಸ್ಬೆಂಡ್ಗೆ ಮೂರನೇ ಮದುವೆ, ಮೊದಲನೇ ಎರಡು ಹೆಂಡತಿಯರಿಗೂ ಮಕ್ಕಳಿಲ್ಲ actually. So the third wife ಸ್ವಲ್ಪ ಯಂಗ್ ಆಗಿದ್ದಾರೆ, ಎಜುಕೇಟೆಡ್, ಸೊ ಸ್ವಲ್ಪ ಈ ತಿಳುವಳಿಕೆ ಅನ್ನೋದು ಹೆಚ್ಚಾಗಿದೆ. ಸೊ ಫೋರ್ಸ್ ಮಾಡಿ ಹಸ್ಬೆಂಡ್ನ ಕರ್ಕೊಂಡು ಬಂದಾಗ ಟ್ರೀಟ್ಮೆಂಟ್ಗೆ it was a male factor infertility. So ಈ ಬಂಜೆತನ ಅಥವಾ ಮಗು ಆಗ್ತಿಲ್ಲ, ಸಂತಾನೋತ್ಪತ್ತಿ ತೊಂದರೆ ಅನ್ನೋದು ಬರೀ ಹೆಣ್ಮಕ್ಳಿಗೆ ಸೀಮಿತ ಅಲ್ಲ. ಸೊ it's a ಅಂದರೆ ಗಂಡು ಮಕ್ಕಳಲ್ಲೂ ಈ ಕಾರಣಗಳಿರುತ್ತೆ, ಹೆಚ್ಚಾಗಿರ್ಬೋದು. ಇತ್ತೀಚೆಗೆ ನಾವು ನೋಡ್ತಿರೋದು ಆಲ್ಮೋಸ್ಟ್ 50%ಕ್ಕಿಂತ ಜಾಸ್ತಿ ಗಂಡಸರಲ್ಲಿ ಕಾರಣಗಳಿದೆ. ಸೊ ಹಾಗಾಗಿ ಮೂಢನಂಬಿಕೆಗಳನ್ನ, ನಂಬಿಕೆ ಒಳ್ಳೇದು, ಮೂಢನಂಬಿಕೆಗಳಾಗಬಾರದು.
ಬೇಡ.
ಆಕ್ಚುಲಿ ಆ ಪ್ರಶ್ನೆ ತುಂಬಾ ಚೆನ್ನಾಗಿದೆ. ಡಾಕ್ಟರ್ಸ್ ಹತ್ರ ಬಂದಾಗ ತುಂಬಾ ನಂಬಿಕೆ ಇರಬೇಕು ನಾವು ಹೇಳೋ ಟ್ರೀಟ್ಮೆಂಟಲ್ಲಿ, ಬಟ್ ಅದು ಮೂಢನಂಬಿಕೆಗೆ ಕನ್ವರ್ಟ್ ಆಗಬಾರ್ದು. ಇನ್ನೊಂದು ನಾನು ಏನು ಡಿಸ್ಕಸ್ ಮಾಡಬೇಕು ಅಂದರೆ, ಪೀರಿಯಡ್ಸ್ ಆಗುತ್ತಲ್ಲ, ಅವಾಗ 3 to 5 days bleeding is normal. 10 days, 12 days, 15 days bleeding ಆಗ್ತಿದ್ರು ಕೆಟ್ಟ ರಕ್ತ ಹೋಗ್ತಿದೆ ಅಂದ್ಬಿಟ್ಟು ಒಂದು ಮೂಢನಂಬಿಕೆ.
ಕರೆಕ್ಟ್.
ಡಾಕ್ಟರ್ ಹತ್ರ ಬರಲ್ಲ. ಆಮೇಲೆ ನೋವು ಬರೋದು ಸಹಜ, ಜೀರಿಗೆ ತಿನ್ನು, ಮೆಣಸು ತಿನ್ನು ಅಂದ್ಬಿಟ್ಟು ತೋರಿಸ್ಕೊಳ್ಳೋದೇ ಇಲ್ಲ. ಆ್ಯಕ್ಚುಲಿ ಒಂದು ಕಂಡೀಷನ್ ಇದೆ ನಮ್ಮಲ್ಲಿ, ಎಂಡೋಮೆಟ್ರಿಯೋಸಿಸ್ ಅಂತ. ಸಿವಿಯರ್ ಪೇನ್ಫುಲ್ ಪೀರಿಯಡ್ ಬರುತ್ತೆ. ಬಟ್ ನಾನು ಸುಮಾರು ಜನ ಹುಡುಗಿರಲ್ಲಿ ನೋಡಿದ್ದೀನಿ, ತಾಯಂದ್ರು ಮನೇಲೇ ಇರಬೇಕು, ಡಾಕ್ಟರ್ ಹತ್ರ ಹೋಗಬಾರ್ದು, ತೋರಿಸ್ಬಾರ್ದು, ಅದೊಂದು ದೊಡ್ಡ ಮೂಢನಂಬಿಕೆ.
ಪೇನ್ ಕಿಲ್ಲರ್ಸ್, ಓಕೆ ಡಾಕ್ಟರ್, ಮತ್ತಷ್ಟು ಡೀಟೇಲ್ಸ್ ಅನ್ನ ನಿಮ್ಮ ಹತ್ರ ಮಾತಾಡ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಒಂದು ಬ್ರೇಕ್ ತಗೊಂಡು ಬರೋಣ. ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಪುಟ್ಟ ವಿರಾಮದ ಬಳಿಕ. ವಿರಾಮದ ಬಳಿಕ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ಅಪಸ್ವರ ಇರಬಾರ್ದು, ವಿರಸ ಇರಬಾರ್ದು, ಗಂಡ ಹೆಂಡತಿಯ ನಡುವೆ ಸರಸ ಇರಬೇಕು ಅಂತ ಹೇಳ್ತಾರೆ. ಬಟ್ ಇತ್ತೀಚಿನ ಲೈಫ್ ಸ್ಟೈಲ್ ಏನಿದೆ, ಹಸ್ಬೆಂಡ್ ಆ್ಯಂಡ್ ವೈಫ್ ಏನು ಲೈಫ್ ಸ್ಟೈಲ್ ಲೀಡ್ ಮಾಡ್ತಿದ್ದಾರೆ, ಅದರಲ್ಲಿ it is quite impossible ಅಂತಲೇ ಹೇಳಬಹುದು. ಸೊ ಯಾವ ರೀತಿ ಅಫೆಕ್ಟ್ ಮಾಡ್ತಿದೆ ಜೀವನ ಶೈಲಿ ಡಾಕ್ಟರ್ ಈ ವಿಚಾರದಲ್ಲಿ?
ನೀವು ಈ ಪ್ರಶ್ನೆ ಕೇಳಿದ ತಕ್ಷಣ ನನಗೆ ವರಕವಿ ದಾರಾ ಬೇಂದ್ರೆ ಅವ್ರದ್ದು ಒಂದು ಸೇಯಿಂಗ್ ಜ್ಞಾಪಕ ಬರ್ತಾ ಇದೆ. ರಸವೇ ಜನನ, ವಿರಸವೇ ಮರಣ, ಸಮರಸವೇ ಜೀವನ. ಸೊ ಇದು ಸಮರಸ ಅನ್ನೋದು ಕಪಲ್ಸಲ್ಲಿ ತುಂಬ ಚೆನ್ನಾಗಿರಬೇಕು, ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು. ನಾವು ಈ ಕಾಲದಲ್ಲಿ ಈ ಲೈಫ್ ಸ್ಟೈಲಲ್ಲಿ ಏನು ನೋಡ್ತಾ ಇದ್ದೀವಿ ಅಂತಂದರೆ, ಹೆಂಡ್ತಿನೇ ಒಂದು ಬೇರೆ ಲೋಕದಲ್ಲಿ ಪ್ಯಾರಲಲ್ ವರ್ಲ್ಡಲ್ಲಿ ಇರ್ತಾರೆ, ಹಸ್ಬೆಂಡೇ ಇನ್ನೊಂದು ಪ್ಯಾರಲಲ್ ವರ್ಲ್ಡಲ್ಲಿ ಇರ್ತಾರೆ. ಒಂದೇ ಮನೇಲಿ ಇರ್ತಾರೆ, ಬಟ್ ಅವ್ರ ಸೋಷಿಯಲ್ ಮೀಡಿಯಾ, ಅವ್ರದ್ದು ಬೇರೆ ಇದು ಆ್ಯಕ್ಟಿವಿಟೀಸು, ಆಮೇಲೆ ಅವ್ರು ಒಂದೊಂದು ಟೈಮ್ ಝೋನಲ್ಲಿ ವರ್ಕ್ ಮಾಡ್ತಿರ್ತಾರೆ. ಮಾರ್ನಿಂಗ್ ಹೋಗಿ ನೈಟ್ ಬರೋದು ಲೇಡಿ ಆದರೆ, ನೈಟ್ ಹೋಗ್ಬಿಟ್ಟು ಮಾರ್ನಿಂಗ್ ಬರೋದು ಹಸ್ಬೆಂಡ್ ಡ್ಯೂಟಿ ಇರುತ್ತೆ. ಆಮೇಲೆ ಇಬ್ರದ್ದು ಒಬ್ಬರಿಂದ ಒಬ್ರು ಎಕ್ಸ್ಪೆಕ್ಟೇಷನ್ಸೇ ಬೇರೆ ಇರುತ್ತೆ. ಅವ್ರದ್ದೇ ಬೇರೆ ಪರಿಕಲ್ಪನೆ, ಇವ್ರದ್ದೇ ಬೇರೆ ಪರಿಕಲ್ಪನೆ. ಇಬ್ರಿಗೂ ಒಂದು ಒಮ್ಮತ ಕೂಡ ಇರಲ್ಲ.
ಸೊ ಒಂದು ಏನಾರು ಒಂದು ಡಿಸಿಷನ್ ತೊಗೋಬೇಕು ಅಂದರೆ ತುಂಬ ಡಿಫ್ರೆನ್ಸ್ ಆಫ್ ಒಪಿನಿಯನ್ ಬರುತ್ತೆ. ಆ್ಯಕ್ಚುಲಿ ನಮ್ಮ ಕನ್ಸಲ್ಟೇಷನ್ ಚೇಂಬರಲ್ಲಿ ಆಪೋಸಿಟಲ್ಲಿ ಕೂತ್ಕೊಂಡು ತುಂಬ ಜಗಳ ಆಡ್ತಾರೆ. ಸೊ ಯಾವಾಗ ಸಮರಸ ಇರಲ್ಲ, ಒಂದು ಹೊಂದಾಣಿಕೆ ಇರಲ್ವೋ, ನಾನು ಏನೇ ಟ್ರೀಟ್ಮೆಂಟ್ ಮಾಡಿದ್ರು ಅದರದ್ದೇ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಇರುತ್ತೆ. ಅದೇ ಒಬ್ರಿಗೊಬ್ರು ತುಂಬ ಚೆನ್ನಾಗಿ ಅರ್ಥ ಮಾಡಿಕೊಂಡು ಫ್ಯಾಮ್ಲಿಯೆಲ್ಲ ಒಂದು ಬಾಂಡಿಂಗ್ ಇರುತ್ತಲ್ಲ, ಅವ್ರಿಗೆ ತುಂಬ ಬೇಗ ಸಕ್ಸಸ್ ರೇಟ್ಸ್ ಬರುತ್ತೆ. ಸೊ ನಾನು ನೋಡಿರೋದು ಈ ಹ್ಯಾಪಿ ಫ್ಯಾಮಿಲೀಸು ತುಂಬ ಬೇಗ ಸಂಪೂರ್ಣತೆ ಹೊಂದ್ತಾರೆ.
ಯಾವ ರೀತಿ ಅಫೆಕ್ಟ್ ಆಗುತ್ತೆ ಡಾಕ್ಟರ್ ಮದರ್ಹುಡ್ ಮೇಲೆ?
ಎಸ್, ಈಗ ಮೇಡಮ್ದು ಫಸ್ಟ್ ಕ್ವೆಶನಲ್ಲೇ ಡಿಸ್ಕಸ್ ಮಾಡ್ದಂಗೆ ನನ್ನ ತಾಯ್ತನ ನನ್ನ ಹಕ್ಕು ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ.
ಹೌದು,
ಹೇಗೆ ಮೆನ್ can decide ಯಾವಾಗ ನಾನು ಮಗು ಮಾಡ್ಕೋಬೇಕು ಅಂತ. ಈಗಿಂದ ಸಿಚುಯೇಷನಲ್ಲಿ ಹೇಗಿದೆ, ಎಲ್ಲರೂ ಎಜುಕೇಷನ್ ಕಡೆಗೆ, ಕರಿಯರ್ ಕಡೆಗೆ ಜಾಸ್ತಿ ಗಮನ ಕೊಡ್ತಾ ಇದ್ದೀವಿ. ಅದೇ ರೀತಿ ವಿಮೆನ್ಗೂ ಅವ್ರದ್ದೇ ಆದ ರೈಟ್ಸ್ ಇದೆ, ಅವ್ರಿಗೆ ಯಾವಾಗ ನಾವು ಡಿಸೈಡ್ ಮಾಡ್ಕೋಬೇಕು ನಾನು ಫ್ಯಾಮಿಲಿ ಎಕ್ಸ್ಟೆಂಡ್ ಮಾಡ್ಕೋಬೇಕು ಅಂತ. ಅದು ಮದುವೆಗೆ ಮುಂಚೆನೂ ಆಗಿರ್ಬೋದು ಅಥವಾ ಮದುವೆ ಆದಮೇಲಾದರೂ ಆಗಿರ್ಬೋದು.
ಆದ್ಮೇಲೂ ಆಗಿರ್ಬೋದು.
ಈಗ ಎಕ್ಸಾಂಪಲ್, ಈಗ 33 ಇಯರ್ಸ್ ಕೆನಡಾಯಿಂದ ಒಂದು ಹುಡುಗಿ ಬಂದರು, ಓಕೆನಾ? ನಾನು ಮ್ಯಾಮ್ ಇನ್ನೂ I have not found my right person ಅಂತ. ಸೊ ಆಯಿತು, ಈಗ you have not found your right person, ಏನು ಮಾಡ್ಬೋದು ನಿಮಗೆ? ನಾನು ಬಯಾಲಜಿಕಲ್ ಕ್ಲಾಕ್ ಅಂತೂ ನಿಮ್ಮದು ಸ್ಟಾಪ್ ಮಾಡಲಿಕ್ಕಾಗಲ್ಲ ಅಲ್ವಾ?
ಆಗೋದಿಲ್ಲ.
ಎಲ್ರಿಗೂ ಇವಾಗ ಅವೇರ್ನೆಸ್ ಚೆನ್ನಾಗಿದೆ. ನನ್ಗೆ ವಯಸ್ಸಾಗ್ತಾ ಇದ್ದಂಗೆ ಹೆಣ್ಮಕ್ಳಿಗೆ ಮೊಟ್ಟೆ ಬರೋ ಅಂಶ ಕ್ಷೀಣಿಸುತ್ತೆ, ಕ್ವಾಲಿಟಿ ಕಡಿಮೆ ಆಗುತ್ತೆ, ವಯಸ್ಸು ಹೆಚ್ಚಾಗ್ತಿದ್ದಂಗೆ ನಮಗೆ ಮಗು ಆಗ್ಲಿಕ್ಕೆ ಸಮಸ್ಯೆ ಆಗುತ್ತೆ ಅನ್ನೋದು ಎಲ್ರಿಗೂ ಅವೇರ್ನೆಸ್ ಹೆಚ್ಚಾಗಿದೆ ಈಗ.
Egg freezing.
ಸೊ ಸೋಷಿಯಲ್ ಎಗ್ ಫ್ರೀಸಿಂಗ್ ಅನ್ನೋ ಕಾನ್ಸೆಪ್ಟ್ನ ಅವ್ರಿಗೆ ಹೇಳಿದ್ಮೇಲೆ she accepted. ಆದರೆ ಅವ್ರದ್ದು ನಾನು ಮೊಟ್ಟೆ ಬರೋ ಅಂಶ ಚೆಕ್ ಮಾಡಿದಾಗ AMH 0.3. So ನಾರ್ಮಲಾಗಿ ಅವ್ರ ಏಜಲ್ಲಿ ನಾವು 2, 4 ಅಂತಂದರೆ ಒಂದು 8, 10, 12 ಮೊಟ್ಟೆಗಳು ಎಕ್ಸ್ಪೆಕ್ಟ್ ಮಾಡ್ತೀವಿ.
Oh well.
ಅವ್ರಿಗಾದರೆ ಇದ್ದಿದ್ದೇನೆ 3 ಮೊಟ್ಟೆ ಆಲ್ರೆಡಿ. ಇನ್ನು ಮದುವೆ ಕೂಡ ಆಗಿಲ್ಲ, we don't know ಯಾವಾಗ ಪ್ಲ್ಯಾನ್ ಮಾಡ್ತಾರೆ.
Okay.
ಸೊ ಅವ್ರದ್ದು ಸ್ಟೇ ಕೂಡ 15 ಡೇಸ್ ಅಷ್ಟೇ ನಾನಿರೋದು ಅಂತ ಹೇಳಿದ್ರು. ಸೊ ಇಮಿಡಿಯೇಟ್ಲಿ ನಾವು ಶುರು ಮಾಡಿಕೊಂಡು ಟ್ರೀಟ್ಮೆಂಟ್ನ ಆ 3 ಮೊಟ್ಟೆಗಳನ್ನ ತೆಗೆದು ಸ್ಟೋರ್ ಮಾಡಿ ಇಟ್ಟಿದ್ದೀವಿ. ಸೊ ಅವ್ರು ಹೇಳೋಗಿದ್ದಾರೆ, ನಾನು ಮತ್ತೆ ಜೂನಲ್ಲಿ ಬರ್ತೀನಿ, <laughs> I want to do one more cycle. So ಈ ಥರ.
Okay.
ಸೊ ವಿಮೆನ್ can, ಅವರು ಹೆಣ್ಮಕ್ಳು ಕೂಡ ಡಿಸೈಡ್ ಮಾಡ್ಕೋಬೋದು ಯಾವಾಗ ಅವ್ರು they want to plan. So ಅದಕ್ಕೆ ಅಂತ ಸೋಷಿಯಲ್ ಎಗ್ ಫ್ರೀಸಿಂಗ್ ಅನ್ನೋ ಕಾನ್ಸೆಪ್ಟ್ ಇದೆ. ಇಲ್ಲ, ನಮಗೆ ದಂಪತಿಗಳು ಕೂಡ ಬರ್ತಾರೆ, ಈಗ ನಾವು ರೆಡಿ ಇಲ್ಲ ಮಗು ಮಾಡ್ಕೊಳ್ಳಿಕ್ಕೆ, ನನಗಿನ್ನ ಸ್ವಲ್ಪ ಟೈಮ್ ಬೇಕು, 3 ವರ್ಷ 4 ವರ್ಷ. ಸೊ ಮದುವೆ ಆದಮೇಲೆ ಆಯಿತು ಅಂತಂದರೆ ನಾವು ಮೊಟ್ಟೆಗೆ ವೀರ್ಯಾಣುನ ಸೇರಿಸಿ ಯಜಮಾನ್ರದು ಭ್ರೂಣ ತಯಾರಿ ಮಾಡಿ ಎಂಬ್ರಿಯೋ ಫ್ರೀಸಿಂಗ್ಗೆ ಮಾಡಿ ಇಡ್ಬೋದು.
Embryo freezing. ಸೊ ಆಸ್ಪತ್ರೆ ಚೂಸ್ ಮಾಡೋದು, ಡಾಕ್ಟರ್ನ ಚೂಸ್ ಮಾಡೋದು ಈ ವಿಚಾರದಲ್ಲಿ ಎಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಡಾಕ್ಟರ್?
ತುಂಬ ಇಂಪಾರ್ಟೆಂಟು ಆ್ಯಂಡ್ ತುಂಬ ಒಳ್ಳೆ ಕ್ವೆಶನ್ ಕೂಡ. Because ಇವಾಗ ನಮ್ಮ ಪ್ರೆಸೆಂಟ್ ಸಿಚುಯೇಷನಲ್ಲಿ ತುಂಬ ಜನಕ್ಕೆ ಅದೇ ಅರ್ಥ ಆಗ್ತಿರಲ್ಲ, ಎಲ್ಲಿಗೆ ಹೋಗಬೇಕು, ಯಾವ ಆಸ್ಪತ್ರೆಗೆ ಹೋಗಬೇಕು, ಯಾವ ಡಾಕ್ಟರ್ನ ಮೀಟ್ ಮಾಡಬೇಕು. Because ಒಂದೊಂದು ಬೀದಿಯಲ್ಲೂ 2 ಇಲ್ಲ 3 ಆಸ್ಪತ್ರೆಗಳು, 4-5 IVF centres.
ಇರುತ್ತೆ, ಹೌದು.
So ಅವರು ಇವಾಗ ನಮ್ಮ ಹತ್ರ ಬರೋ ಕಪಲ್ಸ್ನೇ ನೋಡಿದಾಗ ಅವ್ರು ಹೊರಗಡೆ ಸಾಕಷ್ಟು ಟ್ರೀಟ್ಮೆಂಟ್ಸ್ ತೊಗೊಂಡ್ಬಿಟ್ಟಿರ್ತಾರೆ ಆಲ್ರೆಡಿ. ಅಂದರೆ ಡಾಕ್ಟರ್ ಅಪರ್ಣಾ ಹೇಳ್ದಂಗೆ ಅವ್ರಿಗೆ ಮೊಟ್ಟೆ ಅಂಶ, ಅಂಡಾಶಯ ಅಂಶ ಕಡಿಮೆ ಆಗಿರ್ಬೋದು, AMH ಕಡಿಮೆ ಆಗಿರ್ಬೋದು, ಇಲ್ಲ ಮೇಲ್ ಫ್ಯಾಕ್ಟರ್ ಸಿವಿಯರ್ ಆಗಿ ಇರ್ಬೋದು. ಬಟ್ ಸಾಧಾರಣವಾಗಿ ಈ ಟೆಸ್ಟ್ಗಳು, ಪರೀಕ್ಷೆಗಳೇ ಮಾಡಿಸ್ದೇನೆ ಸೊ ನಾರ್ಮಲಾಗಿ ಜನರಲಾಗಿ ಒಂದು ರೆಗ್ಯುಲರ್ ಕ್ಲಿನಿಷಿಯನ್ ಹತ್ರ ಹೋಗೋದು, ಅಂದರೆ ಫ್ಯಾಮಿಲಿ ಫಿಸಿಷಿಯನ್, ಇವರೇ ನಮ್ಮ ಫ್ಯಾಮಿಲಿ ಡಾಕ್ಟರ್, ನಮ್ಮ ಜನ್ರೇಷನ್ಸ್ ಆಗಿ ಟ್ರೀಟ್ ಮಾಡ್ತಾ ಇರೋದು. ಸೊ ನಾವು ಅವ್ರು ಏನು ಹೇಳಿದ್ರು ಕೇಳ್ತೀವಿ ಅನ್ನೋ ನಂಬಿಕೆಗಳಿರುತ್ತೆ.
ಕೇಳ್ತೇವೆ.
ಅದು ನಂಬಿಕೆನೋ ಮೂಢನಂಬಿಕೆನೋ ಅದು ಅವ್ರಿಗೆ ತಕ್ಕಂಗೆ. ಸೊ ಅದನ್ನು ತಗೊಳ್ಳೋದು, ಜಸ್ಟ್ ಮೆಡಿಸಿನ್ಸ್ ಕೊಡ್ತಾ ಹೋಗೋದು, ಒಂದು ಫಾಲಿಕ್ಯುಲರ್ ಮಾನಿಟ್ರಿಂಗ್ ಸ್ಕ್ಯಾನ್ಸ್ ಮಾಡೋದು, ನೋಡೋದು, ಏನೂ ಮಾಡೋದಿಲ್ಲ. ಸೊ ಈ ಥರ ವೇಸ್ಟ್ ಮಾಡ್ತಾ ಇರ್ತಾರೆ. ಆಮೇಲೆ at one point of time ಇವ್ರು ಹೇಳಿದ್ರು, ಅವ್ರು ಹೇಳಿದ್ರು, ಇಲ್ಲ ಅವ್ರಿಗಾಯ್ತು ಮಕ್ಕಳು ಅಂತ ಹುಡ್ಕೊಂಡು ಬರ್ತಾರೆ. ಆವಾಗ ನಾವು ಪರೀಕ್ಷೆ ಮಾಡಿದಾಗ ತುಂಬ ಸಿವಿಯರ್ ಪ್ರಾಬ್ಲಮ್ಸ್ ಇದ್ದಿರುತ್ತೆ, ಆಲ್ರೆಡಿ ಅಂಡಾಣು ಕ್ಷೀಣತೆ ಆಗೋಗಿರುತ್ತೆ, ಇಲ್ಲ ವೀರ್ಯಾಣುವಲ್ಲೂ ತುಂಬ ಸಿವಿಯರ್ ಪ್ರಾಬ್ಲಮ್ಸ್ ಇರುತ್ತೆ, ಆ್ಯಂಡ್ ಏಜ್ ಕೋಆಪ್ರೇಟ್ ಮಾಡಲ್ಲ, ಗರ್ಭಾಶಯದಲ್ಲಿ ತುಂಬ ದೊಡ್ಡ ತೊಂದರೆಗಳಿರ್ಬೋದು.
ಪ್ರಾಬ್ಲಮ್ಸ್ ಆಗಿರತ್ತೆ.
ಸೊ ಇದಕ್ಕಿಂತ ಕರೆಕ್ಟಾಗಿ ಅಂದರೆ ನಮಗಿವಾಗ ಫಲವತ್ತತೆ ಸಮಸ್ಯೆ, ಸೊ ಅದಕ್ಕೆ ತಕ್ಕ ಸ್ಪೆಷಲಿಸ್ಟ್, fertility ಸ್ಪೆಷಲಿಸ್ಟಿಗೆ ಹೋಗಬೇಕು.
ಸ್ಪೆಷಲಿಸ್ಟ್
ಆ ಡಾಕ್ಟರ್ ಎಷ್ಟು ಓದಿದ್ದಾರೆ, ಅವ್ರಿಗೆ ಏನು ಎಕ್ಸ್ಪೀರಿಯೆನ್ಸ್, ಅವ್ರ ಸಕ್ಸಸ್ ರೇಟ್ ಏನು, ಈ ಸೆಂಟರ್ ಇವಾಗ ಗರ್ಭಗುಡಿಗೆ ಬರಬೇಕು, GarbhaGudi ಸೆಂಟರ್ ಎಷ್ಟು ವರ್ಷದಿಂದ ಇದೆ, ಇವರು ಈ ವರ್ಕ್ ಮಾಡೋ ಡಾಕ್ಟರ್ಸು ಎಷ್ಟು ವರ್ಷದಿಂದ ವರ್ಕ್ ಮಾಡ್ತಿದ್ದಾರೆ, ಇವ್ರ ಸಕ್ಸಸ್ ರೇಟ್ಸ್ ಏನು, GarbhaGudi ಹಿಸ್ಟ್ರಿ ತಗೋಬೇಕು.
ಇದೆ.
ಸೊ ಈ ಥರ ನೋಡಿ ಅಲ್ಲಿ ಎಲ್ಲ ಅಂಡರ್ ಸೇಮ್ ರೂಫ್. ಅಂದರೆ ಇವಾಗ ಹೋಗ್ತೀವಿ ಕ್ಲಿನಿಕ್ಗೆ, ಟ್ರೀಟ್ಮೆಂಟ್ ತೊಗೋತೀವಿ, ಇಲ್ಲಿ ಮಾತ್ರೆಗಳು ತಗೋ, ಸ್ಕ್ಯಾನ್ ಇನ್ನೊಂದು ಕಡೆ ಮಾಡು, ಸೆಮನ್ ಅನಾಲಿಸಿಸ್ ಇನ್ನೊಂದು ಕಡೆ ಮಾಡು, ರಕ್ತ ಪರೀಕ್ಷೆ ಇನ್ನೊಂದು ಕಡೆ ಮಾಡು, iui ಮಾಡಬೇಕಾ, ಸೆಮೆನ್ ಪ್ರೋಸೆಸಿಂಗ್ ಇನ್ನೊಂದು ಕಡೆ ಮಾಡು, ಮತ್ತು ಇನ್ಸೆಮಿನೇಷನ್ ಇನ್ನೊಂದು ಕಡೆ ಮಾಡು, ಈ ಥರ ಇಲ್ಲದೆ ಎಲ್ಲ ಲೈಕ್ ಸಾಕಷ್ಟು at least more than 90% of the facilities ನಮಗೆ ಅಂಡರ್ the same roof ಸಿಗ್ತಾ ಇದೆಯಾ, ಎಲ್ಲೂ ಹಲವಾರು ಕಡೆ ಓಡಾಡೋ ಅವಶ್ಯಕತೆ ಇಲ್ವಾ ಅಂತ ನೋಡಿಕೊಂಡು ಚೂಸ್ ಮಾಡಿಕೊಂಡು ಕರೆಕ್ಟ್ ಡೈರೆಕ್ಷನಲ್ಲಿ ಹೋಗೋದು ಒಳ್ಳೆಯದು.
ಮಾಡು. ಇನ್ನೊಂದು ಕಡೆ. ಅವಶ್ಯಕತೆ ಇರೋಲ್ಲ. Important, correct doctor.
Important, very important.
Yes doctor, ಮತ್ತಷ್ಟು ಡೀಟೇಲ್ಸನ್ನು ನಿಮ್ಮ ಹತ್ರ ತಿಳ್ಕೊಳ್ತಾ ಹೋಗ್ತೀನಿ. ಅದಕ್ಕೂ ಮುಂಚೆ ಮತ್ತೊಂದು ಬ್ರೇಕ್ ತೊಗೊಂಡು ಬರೋಣ. ವಿಶೇಷ ಕಾರ್ಯಕ್ರಮ ಮುಂದುವರಿಯುತ್ತೆ ಮತ್ತೊಂದು ಪುಟ್ಟ ವಿರಾಮದ ಬಳಿಕ. ವಿರಾಮದ ಬಳಿಕ ವಿಶೇಷ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಡಾಕ್ಟರ್, ಈಗ ಆಗಲೇ ನೀವು ಮಾತಾಡ್ತಾ ಹೇಳಿದ್ರಿ ಹಸ್ಬೆಂಡ್ ಆ್ಯಂಡ್ ವೈಫಿಗೆ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಎಷ್ಟು ಮುಖ್ಯ ಆಗತ್ತೆ, ನಮ್ಮ ಜೊತೆ ಕೂತ್ಕೊಂಡು ನಮ್ಮ ಎದುರುಗಡೆ ಕೂತ್ಕೊಂಡು ಜಗಳ ಆಡ್ತಿರ್ತಾರೆ ಅಂತ. ಬಟ್ ಈಗ ತಾಯ್ತನದ ವಿಚಾರಕ್ಕೆ ಬಂದಾಗ ಅದು ಪೂರ್ತಿ ಆಗಬೇಕು, ನಮಗೆ ಮದರ್ಹುಡ್ ನಮಗೆ ಕಂಪ್ಲೀಟ್ ಆಗಬೇಕು, ನಮ್ಮ ಮನೇಲಿ ಮಗು ಇರಬೇಕು ಅಂತಂದಾಗ ಈ ಹಸ್ಬೆಂಡ್ ಆ್ಯಂಡ್ ವೈಫಿಗೆ ಎಷ್ಟರ ಮಟ್ಟಿಗೆ ತಾಳ್ಮೆ ಸಮಾಧಾನ ಅನ್ನೋದು ಇರಬೇಕಾಗತ್ತೆ ಡಾಕ್ಟರ್?
ಆ್ಯಕ್ಚುಲಿ ನಾನು ನೋಡ್ತಾ ಇರೋ ಹಾಗೆ ಈಗಿನ ಕಾಲದ ಕಪಲ್ಸ್ಗೆ ತಾಳ್ಮೆ ತುಂಬ ಕಮ್ಮಿ, ಪೇಷನ್ಸ್ ಲೆವೆಲ್ಲೇ ಇರಲ್ಲ ಅವ್ರಿಗೆ.
ಕಮ್ಮಿ. ಹೌದು.
ಬಂದ ತಕ್ಷಣ ಡಾಕ್ಟ್ರನ್ನ ಮೀಟ್ ಮಾಡಿಸ್ಬಿಡ್ಬೇಕು, ಬಂದ ತಕ್ಷಣ ಡಾಕ್ಟ್ರು ಡಿಸಿಷನ್ ಮಾಡಿಬಿಡ್ಬೇಕು, ಹಾಂ IVF ಮಾಡಿಬಿಡಿ, ನಮ್ಮ ಮನೇಲಿ ತುಂಬ ಪ್ರೆಷರ್ ಇದೆ, ನಮ್ಗೆ IVF ಮಾಡಿಬಿಡಿ.
ಪ್ರೊಸೆಸ್ ಶುರು ಮಾಡಬೇಕು. ಅಷ್ಟೇ ಮಾಡಿಬಿಡಿ, ಬೇರೆ ಟ್ರೀಟ್ಮೆಂಟ್ ಆಪ್ಷನು ಯೋಚನೆ ಮಾಡಲ್ಲ.
ಹಾಂ, ನಾನು ಹೇಳ್ತೀನಿ, ಇದು 2 minutes Maggi ಅಲ್ಲ, ಸೊ ಇದು ತುಂಬ ಇಂಪಾರ್ಟೆಂಟ್ ಡಿಸಿಷನ್ ನಿಮ್ಮದು ಫ್ಯಾಮ್ಲಿಲಿ ತೊಗೊಳ್ಬೇಕಾಗಿರೋದು. ಟೈಮ್ ಕೊಡ್ಬೇಕು ನೀವು. ಆಮೇಲೆ ಡಾಕ್ಟ್ರು ಮಾಡೋ ಕೆಲಸ 20%, ಕಪಲ್ಸ್ ಮಾಡೋ ಕೆಲಸ 80% ಇರುತ್ತೆ. ಶುಗರ್ ಕಂಟ್ರೋಲ್ ಇರಲ್ಲ, ಥೈರಾಯ್ಡ್ ಕಂಟ್ರೋಲ್ ಇರಲ್ಲ, ಒಬೀಸ್ ಇರ್ತಾರೆ, ವೆಯ್ಟ್ ತುಂಬ, ಫಿಸಿಕಲ್ ಆ್ಯಕ್ಟಿವಿಟಿ ಇರಲ್ಲ, ನ್ಯೂಟ್ರಿಷನಲ್ ಡಿಫಿಷಿಯನ್ಸಿ, ಇದನ್ನೆಲ್ಲ ನೀವು ಹ್ಯಾಂಡಲ್ ಮಾಡ್ಕೊಳ್ದಿಲ್ಲ ಅಂದರೆ ನಾನು IVF ಮಾಡಿದ್ರೂ ನಿಮಗೆ ದುಡ್ಡು ದಂಡ, ರಿಸಲ್ಟ್ಸ್ ಬರಲ್ಲ.
ವೇಸ್ಟ್ ಆಗತ್ತೆ.
ಸೊ ಆತುರಗಾರನಿಗೆ ಬುದ್ಧಿಮಟ್ಟ ಅಂತ ಹೇಳ್ತೀವಲ್ಲ, ಆ ಥರ ಸ್ಟೇಟಲ್ಲಿ ಬರ್ತಾರೆ ಒಳಗಡೆ ಜನ. ಆಮೇಲೆ ಯಾವುದೇ ಥರದ್ದು ಡಯಾಗ್ನೋಸಿಸ್ ಮಾಡಬಾರ್ದು ಅವ್ರಿಗೆ. ಇಮಿಡಿಯೇಟಾಗಿ ಒಂದು ಟ್ರೀಟ್ಮೆಂಟ್ ಶುರು ಮಾಡಿಬಿಡ್ಬೇಕು, ಅವ್ರಿಗೊಂದು ಪ್ರೆಗ್ನೆನ್ಸಿ ತೋರಿಸ್ಬಿಡ್ಬೇಕು, ಆ ಥರ ಮೈಂಡ್ ಸೆಟ್ಟಲ್ಲೇ ಬರ್ತಾರೆ.
ರಿಸಲ್ಟ್ ಬರಬೇಕು.
ಬಟ್ ಅವ್ರ ಕಡೆಯಿಂದ ಏನು ಎಫರ್ಟ್ಸ್ ಹಾಕೋಕ್ಕೆ ರೆಡಿನೇ ಇರಲ್ಲ. ಈ ಅಬ್ಸಲ್ಯೂಟ್ಲಿ ಈ ಥರ ವರ್ಕ್ ಆಗಲ್ಲ ಇದು fertility ಟ್ರೀಟ್ಮೆಂಟ್ಸು. ಸೊ ಬಂದಾಗ ಡಾಕ್ಟ್ರ್ ಮೇಲೆ ನಂಬಿಕೆ ಇಟ್ಕೋಬೇಕು, ಶ್ರದ್ಧೆ ಇರಬೇಕು, ಅವ್ರು ಹೇಳೋದನ್ನು ಕೇಳಿಸ್ಕೋಬೇಕು, ನಮ್ಮ ಒಳ್ಳೆತನಕ್ಕೋಸ್ಕರನೇ ಇವ್ರು ಹೇಳ್ತಾ ಇದ್ದಾರೆ ಅಂತ ಒಂದು ವಿಶ್ವಾಸ ಇರಬೇಕು. ಆಮೇಲೆ ನಾವು ಕೊಟ್ಟಿರೋ ಟಾಸ್ಕ್ನ ಅವ್ರ ಮನೆಗೆ ವಾಪಸ್ ಹೋಗ್ಬಿಟ್ಟು ಅದನ್ನು ಮಾಡಬೇಕು. ವೆಯ್ಟ್ ಲಾಸ್ ಹೇಳಿದ್ದೀವಿ ಅಂತಂದರೆ ಅದನ್ನು ಪೂರ್ಣ ಮಾಡ್ಕೊಂಡು ಬರಬೇಕು.
ಮಾಡಬೇಕು.
ಈ ಥರ ಯಾರಿಗೆ ತುಂಬ ಶ್ರದ್ಧೆ, ಪೇಷನ್ಸ್ ಲೆವೆಲ್ ಇರುತ್ತೋ ಅಂಥವ್ರಿಗೆ ತುಂಬ ಬೇಗ ಫ್ಯಾಮ್ಲೀಸ್ ಕಂಪ್ಲೀಟ್ ಆಗೋದು ನಾನು ಅಬ್ಸರ್ವ್ ಮಾಡಿದ್ದೀನಿ.
ಡಾಕ್ಟರ್, ಈಗ ಈ IVF ಅಂದರೆ I mean fertility ಸಮಸ್ಯೆ ಇದ್ದಾಗ IVF treatment general ಆಗಿ ಮೋಸ್ಟ್ ಆಫ್ the ಪೀಪಲ್ಗೆ ಸಕ್ಸಸ್ಸನ್ನು ಕೊಟ್ಟಿದೆ. ಈ ಟ್ರೀಟ್ಮೆಂಟ್ ಅನ್ನೋದು infertility ಸಮಸ್ಯೆ ಇರೋರಿಗೆ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಡಾಕ್ಟರ್, ಅದು ಇತ್ತೀಚಿನ ದಿನಗಳಲ್ಲಿ?
ಎಸ್, IVF treatment ಅನ್ನೋದು ಹೇಗೆ ಅಂತಂದರೆ ಒಂದು ಬ್ರೇಕ್ ಥ್ರೂ ಇತ್ತು ನಮ್ಮ ಸೈನ್ಸಲ್ಲಿ. ಅಂತಂದರೆ ಒಂದು 40 ವರ್ಷದ ಹಿಂದೆ ನಮಗೆ ಯಾರಿಗೆ ಮಕ್ಕಳು ಆಗ್ತಿಲ್ಲ ಅಂತ ಬಂದಾಗ ಎಸ್ ಇಷ್ಟೇ ಮುಗೀತು, ಇನ್ನು ಮಗು ಆಗಲ್ಲ ಅಂತಂದರೆ ಆಗಲ್ಲ ನಿಮಗೆ ಅಷ್ಟೇ ಅಂತಲೇ ಇತ್ತು, ಬೇರೆ ಮೆಥಡ್ ಅನ್ನೋದೇನೂ ಇರಲಿಲ್ಲ.
ಆಗಲ್ಲ, ಅಡಾಪ್ಷನ್ ಆರ್ ಅದರ್ವೇಸ್.
ಸೊ IVF ಅನ್ನೋದು ಬಂದಾಗ it was like a hope ಅಥವಾ ನಮಗೆ ಒಂದು ಬೂನ್ ಥರ ನಮ್ಮ ಸೈನ್ಸಲ್ಲಿ ಒಂದು ಬ್ರೇಕ್ ಥ್ರೂ ಪೀರಿಯಡ್ ಅಂತಲೇ ಹೇಳ್ಬೋದು. ವಿಶ್ವದಾದ್ಯಂತ ಎಷ್ಟೋ ದಶಲಕ್ಷಗಳ ಮಕ್ಕಳು ಆಲ್ರೆಡಿ IVF ಮೂಲಕ ಪೇರೆಂಟ್ಹುಡ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕಾಗಿದೆ ದಂಪತಿಗಳಿಗೆ. ಸೊ ಎಲ್ರಿಗೂ IVF ಕ್ಲಿನಿಕ್ಗೆ ಬರೋ ಎಲ್ರಿಗೂ ನಾವು IVF treatment ಒಂದೇ ಹೇಳ್ತೀವಿ ಅನ್ನೋದು ಮೂಢನಂಬಿಕೆ. ಸೊ ಅದನ್ನು ನಾನಿಲ್ಲಿ ಹೇಳಲೇಬೇಕು. IVF ಅನ್ನೋದು yes, it is part of our treatment. ಹಾಗಂತ ಬರೋರು ಎಲ್ರಿಗೂ IVF ಅಂತ ನಾವು ಹೇಳಲ್ಲ.
IVF ಅಂತ.
ಯಾರಿಗೆ ತುಂಬ ಹೆಚ್ಚು ವಯಸ್ಸಾಗಿದೆ, ತುಂಬ ಟ್ರೀಟ್ಮೆಂಟ್ಸ್ ಟ್ರೈ ಮಾಡಿದ್ದೀವಿ ಆಗ್ತಾ ಇಲ್ಲ, ಟ್ಯೂಬ್ ಎರಡು ಬ್ಲಾಕ್ ಆಗಿದೆ, ಮೊಟ್ಟೆ ಅಂಶ ತುಂಬ ಕ್ಷೀಣಿಸಿದೆ, ಎಸ್ಪೆಷಲಿ ಮೇಲ್ ಫ್ಯಾಕ್ಟರ್ಸಲ್ಲಿ ತುಂಬ ವೀರ್ಯಾಣು ಸಮಸ್ಯೆಗಳು ಕಾಣಿಸ್ತಾ ಇದೆ, ವೀರ್ಯಾಣುಗಳೇ ಇಲ್ಲ, ಅವರು ಎಜಾಕ್ಯುಲೇಟಲ್ಲಿ ಕೊಟ್ಟಾಗ ವೀರ್ಯಾಣುಗಳೇ ಕಾಣಿಸ್ತಾ ಇಲ್ಲ ಅಂಥವ್ರಿಗೆ it has become a boon of the therapy ಅಂತಲೇ ಹೇಳ್ಬೋದು. ಇವತ್ತು ಬೆಳಗ್ಗೆ ಕೂಡ ನಾನು ಕೇಸ್ ಕಂಪ್ಲೀಟ್ ಮಾಡ್ಕೊಂಡು ಬಂದಿದ್ದು. ಸೊ ಮೇಲ್ ಪಾರ್ಟ್ನರ್ಗೆ ಏಜೋಸ್ಪರ್ಮಿಯಾ, ಅವ್ರಿಗೆ ಸ್ಯಾಂಪಲ್ ಕೊಡೋಕ್ಕಾಗ್ತಾ, ಸ್ಯಾಂಪಲಲ್ಲಿ ಎಸ್ಪೆಷಲಿ ವೀರ್ಯಾಣುಗಳಿಲ್ಲ, ಅವ್ರದ್ದು ಜೆನೆಟಿಕ್ ಫ್ಯಾಕ್ಟರಲ್ಲಿ ತೊಂದರೆ ಇದೆ.
ಇಲ್ಲ.
ಸೊ ಅವ್ರಿಗೆ ಮೈಕ್ರೋಟೆಸೆ ಅಂತ ಮಾಡಿ ನಾವು ಬೀಜದಿಂದನೇ ಡೈರೆಕ್ಟಾಗಿ ವೀರ್ಯಾಣುಗಳನ್ನ ತೊಗೊಂಡು ಇವತ್ತು IVF treatment complete ಆಗಿದೆ ಅವ್ರದ್ದು. ಸೊ ಇಂಥ ಎಷ್ಟೋ ಜನ ದಂಪತಿಗಳಿಗೆ ವರದಾನ ಆಗಿದೆ IVF treatment.
Yes. So IVF ಬಿಟ್ಟರೆ ಯಾವ್ಯಾವ ಟ್ರೀಟ್ಮೆಂಟ್ ಇದೆ infertility ಗೆ ಡಾಕ್ಟರ್?
ಡಾಕ್ಟರ್ ಅಪರ್ಣ ಅವ್ರು ಹೇಳ್ದಂಗೆ ಆ್ಯಂಡ್ ನಾನು ಇದುವರೆಗೆ ಹೇಳ್ದಂಗೆ, IVF ಸೆಂಟರ್ಸ್ಗೆ ಹೋದರೆ ಬರೀ IVFೇ ಆಗುತ್ತೆ ಅಂತ ಏನೂ ಇಲ್ಲ. ಡಿಪೆಂಡ್ಸ್ ಅಪಾನ್ ಅವರ ಫ್ಯಾಕ್ಟರ್ಸನ್ನು ಎವ್ಯಾಲ್ಯೂಯೇಟ್ ಮಾಡಿ, ಒಂದೊಂದು ಪರೀಕ್ಷೆ ಮಾಡಿ. Because ಹೆಂಗಸರಲ್ಲಿ ಗರ್ಭಾಶಯ, ಅಂಡಾಶಯ ಮತ್ತು ಗರ್ಭನಾಳಗಳ ಸಮಸ್ಯೆ ಇರ್ಬೋದು, ಇಲ್ಲ ಜನರಲ್ ಸಮಸ್ಯೆಗಳು, ಮೇಡಮ್ ಹೇಳ್ದಂಗೆ ಡಯಾಬಿಟಿಸ್, ಥೈರಾಯ್ಡ್, ಇಲ್ಲ ಹೈಪರ್ ಟೆನ್ಷನ್, ಇಲ್ಲ ಬೇರೆ ಏನಾದರೂ stress factors, psychological factors or ಬೇರೆ ಏನಾದರೂ ಸಿಸ್ಟಮಿಕ್ ಡಿಸೀಸಸ್, ಅದು ವೈಫಲ್ಲಿರ್ಬೋದು ಇಲ್ಲ ಹಸ್ಬೆಂಡಲ್ಲಿರ್ಬೋದು. ಮತ್ತು ಹಸ್ಬೆಂಡಿಗೆ ಸಂಬಂಧಪಟ್ಟಂಗೆ ಅದು ಅಗೇನ್ ಮೇಲ್ ಫ್ಯಾಕ್ಟರ್, ಅಂದರೆ ವೀರ್ಯಾಣು ಸಮಸ್ಯೆಗಳು. ಅದರಲ್ಲೂ ಸೈಕಲಾಜಿಕಲ್ ಫ್ಯಾಕ್ಟರ್ಸ್ ಇದೆ, ಅನಾಟಾಮಿಕಲ್ ಫ್ಯಾಕ್ಟರ್ಸ್ ಅಂದರೆ ಅಲ್ಲಿನ ಸಮಸ್ಯೆಗಳು, ಇಲ್ಲ ಪ್ರಯರ್ ಸರ್ಜರೀಸಿಂದ ಏನಾದರೂ ಪ್ರಾಬ್ಲಮ್ಸ್ ಇರೋದು. ಸೊ ಇಬ್ಬರು ದಂಪತಿಗಳನ್ನು ಬೇಸಿಕ್ ಪರೀಕ್ಷೆಗಳು ಪ್ಲಸ್ ನೆಸೆಸಿಟಿ ಇದ್ದರೆ ಅಡ್ವಾನ್ಸ್ಡ್ ಪರೀಕ್ಷೆಗಳು ಮಾಡಿ ಸಮಸ್ಯೆ ಎಲ್ಲಿದೆ ಅಂತ ಕಂಡುಹಿಡಿದು ಆ ಸಮಸ್ಯೆಗೆ ತಕ್ಕಂಗೆ ಟ್ರೀಟ್ಮೆಂಟ್ ಆಪ್ಷನ್ ಹೇಳ್ತೀವಿ. ಸಣ್ಣ ಸಮಸ್ಯೆಗಳಿತ್ತು ಅಂದರೆ ಸಣ್ಣ ಟ್ರೀಟ್ಮೆಂಟ್ಗಳೇ ಇರುತ್ತೆ, ಅಂದರೆ ಸಾಧಾರಣ ಟ್ರೀಟ್ಮೆಂಟ್ಗಳು. ಒಬ್ಬೊಬ್ಬರಿಗೆ ಬರೀ ಅಂಡಾಣು ಡೆವಲಪ್ ಆಗೋಂಗೆ, ಓವುಲೇಷನ್ ಆಗೋಂಗೆ ಮಾತ್ರೆಗಳು ಕೊಟ್ಟು ನ್ಯಾಚುರಲಾಗಿ ಟ್ರೈ ಮಾಡೋದು, ಇಲ್ಲ ಅಂಡಾಣು ಬೆಳವಣಿಗೆ ಆಗೋಂಗೆ ಮಾಡಿ ಇಂಟ್ರಾಯುಟ್ರೈನ್ ಇನ್ಸೆಮಿನೇಷನ್ IUI ಮಾಡೋದು.
IUI.
ಅದು ಬಂದು ವೀರ್ಯಾಣುಗಳನ್ನು ಪ್ರೋಸೆಸ್ ಮಾಡಿ ಆ ಪ್ರೋಸೆಸ್ಡ್ ಹೆಲ್ದಿ ಸ್ಪರ್ಮ್ಸನ್ನು ಗರ್ಭಕೋಶದಲ್ಲಿ ಹಾಕೋದು. ಸೊ ಈ ಥರ ಹಲವಾರು ಸಿಂಪಲ್ ಟ್ರೀಟ್ಮೆಂಟ್ಸ್ ಇದೆ. ಅದಲ್ಲದೆ IVF, ICSI ಅನ್ನೋ ಅಡ್ವಾನ್ಸ್ ಟ್ರೀಟ್ಮೆಂಟ್ಸ್ ಇದೆ, ಡಾಕ್ಟರ್ ಅಪರ್ಣ ಅವ್ರು ಹೇಳ್ದಂಗೆ.
Okay GarbhaGudi IVF centre ಹಲವಾರು ವರ್ಷಗಳಿಂದ ಸುಮಾರು 10,500ಕ್ಕಿಂತ ಹೆಚ್ಚು ದಂಪತಿಗಳಿಗೆ ಖುಷಿ ಕೊಟ್ಟಿದೆ. ಅವರ ಮನೆಯಲ್ಲಿ ಮಗುವಿನ ನಗುವನ್ನು ತಂದುಕೊಟ್ಟಿದೆ. ಡಾಕ್ಟರ್, ಎಷ್ಟು ಖುಷಿ ಕೊಟ್ಟಿದೆ ಈ ವಿಚಾರ ನಿಮಗೆ?
ಆ್ಯಕ್ಚುಲಿ ಇದು ಕೇಳ್ತಾನೆ ತುಂಬ ಒಂಥರ ತುಂಬ ಖುಷಿಯಾಗುತ್ತೆ.
ಖುಷಿ ಆಗುತ್ತೆ,
ಹೇಗೆ ಕಪಲ್ಸು ಅವರು ಫ್ಯಾಮ್ಲಿಲಿ ಎಷ್ಟು ಪ್ರಾಬ್ಲಮ್ಸ್ ಇದೆ, ಸಂತಾನಹೀನತೆಯಿಂದ ಹೇಗೆ ಹತ್ಕೊಂಡು ಒಳಗಡೆ ಬರ್ತಾರೆ, ಹೇಗೆ ಗರ್ಭಗುಡಿಲೆಲ್ಲ ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಪ್ರೆಗ್ನೆನ್ಸಿ ಪಾಸಿಟಿವ್ ನ್ಯೂಸಲ್ಲಿ ತಿರುಗಿ ಅವರು ಕೃತಜ್ಞತೆಯಿಂದ ಹತ್ಕೊಂಡು ವಾಪಸ್ ಹೋಗ್ತಾರೆ.
ವಾಪಸ್ ಹೋಗ್ತಾರೆ.
ಪ್ಲಸ್ ಮಗು ಆದಾಗ ಎತ್ಕೊಂಡು ಬಂದ್ಬಿಟ್ಟು ನಮಗೆ ತೋರಿಸೋದು ಅದೆಲ್ಲ ನೋಡಿದ್ರೆ ಅದೆಲ್ಲ ಒಂದು ಸೆಲೆಬ್ರೇಷನ್ ಥರ ಇರುತ್ತೆ. ಆ್ಯಕ್ಚುಲಿ 10,500 ದಾಟಿ 11,000 ಕೂಡ ದಾಟಿದೆ.
Oh, that is nice.
Statistics ಏನೋ ಹಳೇದು ಬರ್ತಿದೆ, ಪರವಾಗಿಲ್ಲ, ಅದೇನೋ ಅಪ್ಡೇಟ್ ಆಗಿಲ್ಲ. ಬಟ್ 11,000 ಫ್ಯಾಮ್ಲೀಸ್ ಕಂಪ್ಲೀಟ್ ಆಗಿದೆ ನಮ್ಮ ಗರ್ಭಗುಡಿಲಿ. ಒಂಥರ ತುಂಬ ಹೆಮ್ಮೆ ಆಗುತ್ತೆ. ಸೊ ಈ ಥರದ ಒಂದು ಅಚೀವ್ಮೆಂಟ್ ನಾವು ಹೇಗೆ 15 ಇಯರ್ಸ್ ಬ್ಯಾಕ್ ಒಂದು ಡ್ರೀಮ್, ಒಂದು ವಿಷನಿಂದ ಶುರು ಮಾಡಿದ್ವಿ. ಈಗ ನಮ್ಮದು 8ನೇ ಸೆಂಟರು ಯಲಹಂಕಲ್ಲಿ ಬರ್ತಾ ಇದೆ. ಸೊ ಹೇಗೆ ಎಂಟೈರ್ ಸೊಸೈಟಿಗೆ ನಾವು ಕಂಪ್ಲೀಟ್ನೆಸ್ ಕೊಡ್ತಾ ಇದ್ದೀವಿ. ಪ್ಲಸ್ ಈ ವಿಮೆನ್ಸ್ ಡೇ ಆಚರಣೆಗೋಸ್ಕರ ಒಂದು ಫ್ರೀ fertility ಸ್ಕ್ರೀನಿಂಗ್ ಕೂಡ ಶುರು ಮಾಡಿದ್ದೀವಿ ಮಂತಲ್ಲಿ.
Okay,
so ಅವ್ರು ಬಂದ್ಬಿಟ್ಟು ಫ್ರೀಯಾಗಿ ತಮ್ಮದು fertility ಚೆಕ್ ಮಾಡಿಸ್ಕೋಬೋದು, ಅವ್ರ ಹಸ್ಬೆಂಡ್ಸ್ನ ಕರ್ಕೊಂಡು ಬಂದು ಅವ್ರ ವೀರ್ಯಾಣುಗಳು ಕೂಡ ಚೆಕ್ ಮಾಡ್ಕೋಬೋದು. ಅವಾಗ ಅವ್ರಿಗೆ ಸಮಗ್ರವಾಗಿ ಒಂದು ಟ್ರೀಟ್ಮೆಂಟ್ ಸಿಗುತ್ತೆ. ಸೊ ಇದೆಲ್ಲ ನೋಡಿದ್ರೆ ಒಂಥರ ಪ್ರೈಡ್ ಇರುತ್ತೆ, ಪ್ರೌಡ್ ಫೀಲಿಂಗ್ ಇದೆ, and very grateful to God also.
thank you so much doctors. ಎಲ್ಲ ಹೆಣ್ಣು ಮಕ್ಕಳಿಗೂ ಸಂಪೂರ್ಣ ಅಂತ ಅನ್ಸೋದೇ ತಾಯ್ತನದಿಂದ. ಸೊ ಆ ತಾಯ್ತನ ಅನ್ನೋದು ಹೆಣ್ಮಕ್ಳಿಗೆ ಎಷ್ಟು ಮಹತ್ವವಾಗಿರೋದು ಅನ್ನೋದನ್ನು ಇವತ್ತಿನ ಈ ವಿಶೇಷ ಕಾರ್ಯಕ್ರಮದ ಮುಖಾಂತರ ವೀಕ್ಷಕರಿಗೆ ತಿಳಿಸ್ಕೊಟ್ರಿ. Thank you so much for joining us today.
Thank you so much.
ನಮಸ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ.